ಇದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹಬ್ಬನೇ ಅಂತ ಹೇಳ್ಬೋದು. ಯಾಕೆಂದರೆ ಉಪೇಂದ್ರ ಚಿತ್ರ ರಿಲೀಸ್ ಆಗಿ ಈ ವರ್ಷಕ್ಕೆ ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷ ಅಂದರೆ ಸಿಲ್ವರ್ ಜೂಬ್ಲಿ ಅಂತ. ಆಗೇನು ಕ್ರೇಜ್ ಇತ್ತೋ ಇಪ್ಪತ್ತೈದು ವರ್ಷ ಆದ್ರೂ ಅದೇ ಕ್ರೇಜ್ ಕಾಣ್ತಾ ಇದೆ ನಾವು. ಸುಮಾರು ಥಿಯೇಟ್ರ್ಗಳಲ್ಲಿ ಮೋರ್ ದೆನ್ ಎಂಬತ್ತು ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಬಗ್ಗೆ, ಈ ಕ್ರೇಜ್ ಬಗ್ಗೆ, ಆ ಫಿಲಿಮ್ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ಪ್ರೊಡ್ಯೂಸರ್ ಆದಂಥ ನಮ್ಮ ಶಿಲ್ಪಾ ಶ್ರೀನಿವಾಸ್ ಸರ್ ಇದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಈ ಕ್ರೇಜು ನೋಡ್ತಾ ಇದ್ರೆ ಅನೌನ್ಸ್ ಮಾಡಿದ ತಕ್ಷ ತಕ್ಷಣ ಇಪ್ಪತ್ತನೇ ಹದಿನೆಂಟನೇ ತಾರೀಕು ಬರ್ತ್ಡೇಗೆ ಮಾಡೋಣ ಅಂದ್ಕೊಂಡ್ವಿ.
ಹಾಂ
ಆಮೇಲೆ ಬರ್ತ್ಡೇ ದಿವಸ ಸೆಲೆಬ್ರೇಷನ್ ಇರುತ್ತೆ, ಬುಧವಾರ ಬಂದಿರೋದ್ರಿಂದ ಇಪ್ಪತ್ತಕ್ಕೆ ಮಾಡೋಣ ಅಂತ ಇಪ್ಪತ್ತು ಡೇಟ್ ಹಾಕಿದ ಡೇಟ್ಗೆ ವೀರೇಶ ಥಿಯೇಟ್ರ್ ಓಪನ್ ಮಾಡಿದ್ರೆ ಫ್ಯಾನ್ ಶೋ ಫುಲ್ಲು. ಇದು ಚಿತ್ರರಂಗದ ಇತಿಹಾಸದಲ್ಲೇ ಬಹುಶಃ ಯಾವುದು ಇನ್ ಇನ್ ವರ್ಲ್ಡ್,
ಹ್ಞೂ ಎಂಟೈರ್ ವರ್ಲ್ಡಲ್ಲಿ ಈ ಥರ ಒಂದು ಕ್ರೇಜು.
ಭಾರತ, ಹೌದು ಭಾರತ ಅಲ್ಲ ಪ್ರಪಂಚದಲ್ಲಿ ಸಿನಿಮಾ ಎಲ್ಲಿದೆ, ಎಷ್ಟೋ ರಾ ದೇಶಗಳಲ್ಲಿದೆ.
ಹಾಂ
ಈಗ ಈ ಥರ ಫುಲ್ ಆಗ್ತಾ ಇದೆ ಅಂದರೆ ಫುಲ್ ನಾವು ಹಾಕಿದ್ದೆಲ್ಲ ಇದು ಪುಣ್ಯಾತ್ಮ ಉಪೇಂದ್ರ.
ಸಸಿಯಾಗಿ ಹಾಕಿದ್ ನೀವು ಎಮ್ಮರವಾಗಿ ಬೆಳೆದ್ಬಿಟ್ಟಿದೆ ಅಂತ ಹೇಳಿದ್ರಿ ನೀವು.
ಉಪೇಂದ್ರ ಅಂದರೆ ಉಪವಿಷ್ಣು
ಹಾಂ
ಅಂತ ನಮಗೆ ಮೊನ್ನೆ ಯಾರೋ ಹೋಟ್ಲಲ್ಲಿ ಅವರೇ ಹುಡುಕೊಂಬಂದು, ಸರ್ ಏನು ಸರ್ ಟೈಟ್ಲ್ ಹಿಂಗಿದೆ, ಅದ್ರ ಬಗ್ಗೆ ಗೊತ್ತಾ ನಿಮಗೆ, ವಿಷ್ಣು ಇದು ಸರ್ ಅದು ಅಂದರು.
ಹ್ಞೂ ಹಾಂ ಹ್ಞೂ
ಆವಾಗ ನಮ್ಗೆ ನಿಜ ಅನ್ನಿಸ್ತು ಅಂತ ಮೆಲುಕು ಹಾಕಿದ್ರೆ ಸರ್, ಇದು ಈ ಪಿಕ್ಚರು ನಾವು ಮಾಡಿರೋದೆಲ್ಲ ಉಪೇಂದ್ರ ಅವ್ರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಾನು ಅದೆಲ್ಲ ಒಂದು ಸರಿ ನೋಡ್ಕೊಂಬಂದರೆ ಅದು ಆ ಪರಮಾತ್ಮನೇ ಮಾಡಿಸ್ಕೊಂಡಿರೋದು.
ಮಾಡಿಸ್ಕೊಂಡಿದ್ದೀನಿ.
ಉಪೇಂದ್ರ ಅನ್ನೋ ವಿಷ್ಣು ಅಂತ ಅವರು
ಹ್ಞೂ.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಆಮೇಲೆ ಇನ್ನೊಂದು ಒಂದೇ ಒಂದು ವಿಷಯ, ಈ ಪಿಕ್ಚರು, ಈ ಉಪೇಂದ್ರ ಚಿತ್ರ ಪ್ರತಿಯೊಂದು ವಸ್ತುವಿಗೆ ಎಕ್ಸ್ಪೈರಿ ಡೇಟ್ ಇದೆ. ಇದು ಎಕ್ಸ್ಪೈರಿ ಡೇಟ್ ಇಲ್ಲದಂಥ ಒಂದು ಚಿತ್ರ. ಇದಕ್ಕಂತ ಹೆಚ್ಚು ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ವಿತೌಟ್ ಎಕ್ಸ್ಪೈರಿ ಡೇಟ್ ಇದು. Any time evergreen picture ಅಂದರೆ ಉಪೇಂದ್ರ ಪಿಕ್ಚರ್. ಅಣ್ಣವರ ನಿರ್ಮಾಪಕದಲ್ಲಿ, ಉಪೇಂದ್ರ ಸರ್ ನಿರ್ದೇಶನದಲ್ಲಿ ಬಂದಿರೋ ಚಿತ್ರ.